ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಯುದ್ಧ ಭೀತಿ ಹಿನ್ನೆಲೆ davanagere ಜಿಲ್ಲೆಯ honnali ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ತಾಲೂಕು ಆಡಳಿತದಿಂದ ಮಾಕ್ ಡ್ರಿಲ್ ನಡೆಸಲಾಯಿತು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿ ರಕ್ಷಣಾ ಕಾರ್ಯದ ಅಣಕು ಪ್ರದರ್ಶನ ಮಾಡಿದರು. ಬೆಂಕಿ ಅವಘಡ, ಬಾಂಬ್ ಬಿದ್ದ ಸಂದರ್ಭದಲ್ಲಿ ರಕ್ಷಣಾ ತಂಡಗಳು ಯಾವ ರೀತಿ ಕಾರ್ಯನಿರ್ವಹಿಸುತ್ತವೆ, ಸಾರ್ವಜನಿಕರು ಏನು ಮಾಡಬೇಕು ಎಂದು ಜಾಗೃತಿ ಮೂಡಿಸಲಾಯಿತು. ಈ ವೇಳೆ ಶಾಸಕ ಶಾಂತನಗೌಡ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳಿದ್ದರು.
ಮತ್ತು ತುರ್ತು ಸೇವೆಗಳು, ಅಗ್ನಿಶಾಮಕ ಠಾಣೆ honnali ಹಾಗೂ ನಾವು ಮಾನ್ಯ RFO DFO ಅವರ davanagere ಅವರ ಆದೇಶದ ಮೇರೆಗೆ ನಾವು ಹೊನ್ನಾಳಿಯಲ್ಲಿ ಒಂದು ಮಾಕ್ ಡ್ರಿಲ್ ಅಂದ್ರೆ ಅಣುಕು ಪ್ರದರ್ಶನ, ನಾವು ತುರ್ತು ಜನರ ಒಂದು ಆಸ್ತಿ ಮತ್ತು ಅವರ ಪ್ರಾಣಗಳ ರಕ್ಷಣೆಯನ್ನು ಮಾಡುವಂತ ಒಂದು ಅಣುಕು ಪ್ರದರ್ಶನ honnali KSRTC bus stand ಅಲ್ಲಿ ಹಮ್ಮಿಕೊಂಡಿದ್ವಿ. ಇಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಹೊನ್ನಾಳಿಯ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳ ಸಹಯೋಗದೊಂದಿಗೆ ಹಾಗೂ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಎಲ್ಲಾ ಇಲಾಖೆ ಸಹಯೋಗದೊಂದಿಗೆ, ಆರೋಗ್ಯ ಇಲಾಖೆ ಅವರೆಲ್ಲ ಒಂದು ಸಹಯೋಗದೊಂದಿಗೆ ಒಂದು ಅಣುಕು ಪ್ರದರ್ಶನವನ್ನು ಇಟ್ಕೊಂಡಿದೀವಿ. ಈ ಅಣುಕು ಪ್ರದರ್ಶನ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ತುರ್ತು ಪರಿಸ್ಥಿತಿಗಳಲ್ಲಿ ಭೂಕುಸಿತ ಉಂಟಾದಾಗ, ಕಟ್ಟಡ ಕುಸಿತವಾದಾಗ, ಅಲ್ಲಿ ಏನಾದ್ರೂ ಬಾಂಬ್ ಸ್ಫೋಟ ಆದಾಗ ಅಥವಾ ಅಗ್ನಿ ಅನಾಹುತ ಜಾಸ್ತಿ ಆದಾಗ ನಾವು ನಮ್ಮ ಇಲಾಖೆ ವಾಹನ ಮತ್ತು ರಕ್ಷಣಾ ಉಪಕರಣಗಳನ್ನು ಬಳಸಿ ನಾವು ಯಾವ ರೀತಿ ಅವ್ರನ್ನ ಸೇವ್ ಮಾಡ್ತೀವಿ ಅನ್ನೋದನ್ನ ನಾವು ಇಲ್ಲಿ ಒಂದು KSRTC bus stand ಅಲ್ಲಿ ಅಣುಕು ಪ್ರದರ್ಶನವನ್ನು ಕೊಟ್ಟಿದ್ದೇವೆ ಇವತ್ತು. ಅದಕ್ಕೆ ನಮ್ಮ ಸಿಬ್ಬಂದಿ ವರ್ಗದವರು ಹಾಗೆ ಎಲ್ಲರೂ ತುಂಬಾ ಇದು ಮಾಡಿದ್ದಾರೆ. ಅವರೆಲ್ಲ ಅಣುಕು ಪ್ರದರ್ಶನವನ್ನು ಮಾನ್ಯ ಇದು AC ಸಾಹೇಬ್ರು ಇದ್ರು, ಅವರ ಸಮ್ಮುಖದಲ್ಲಿ ಹಾಗೂ ಮಾನ್ಯ ಇವರು MLA ಸಾಹೇಬ್ರ ಸಮ್ಮುಖದಲ್ಲಿ ನಾವು ಇಲ್ಲಿ KSRTC bus stand ಅಲ್ಲಿ ಅಣುಕು ಪ್ರದರ್ಶನ ಮಾಡಿದ್ವಿ. ಇದು ಮುಖ್ಯ ಉದ್ದೇಶ ಅಷ್ಟೇ, ಇಲ್ಲಿ ಒಂದು ಜನರ ಆಸ್ತಿ ಮತ್ತು ಪ್ರಾಣ ರಕ್ಷಣೆ ಹಾಗೂ ಕಟ್ಟಡ ಕುಸಿತ, ಭೂಕುಸಿತ, ಅಗ್ನಿ ಅನಾಹುತ, ಬಾಂಬ್ ಸ್ಫೋಟ ಆದಾಗ ಜನರಲ್ಲಿ ಯಾವ ತರ ಒಂದು ತಿಳುವಳಿಕೆ ಇರುತ್ತೆ ಅನ್ನೋದನ್ನ ಅವರಿಗೆ ತಿಳುವಳಿಕೆ ಮೂಡಕ್ಕೆ ಹಾಗೂ ಅವರ ಆಸ್ತಿ ಪಾಸ್ತಿ ರಕ್ಷಣೆ ಮಾಡಕ್ಕೆ, ಅವರಲ್ಲಿ ಜಾಗೃತಿ ಮೂಡಿಸಕ್ಕೆ ನಾವು ಇಲ್ಲಿ ಒಂದು ಅಣುಕು ಪ್ರದರ್ಶನ ಮಾಡಿದೀವಿ. ಇದು ಯಶಸ್ವಿಯಾಗಿ ಒಂದು ಪೂರ್ಣಗೊಂಡಿದೆ ಅಂತ ತಮ್ಮಲ್ಲಿ.
ಮತ್ತೆ honnali ತಾಲೂಕಲ್ಲಿ
honnali ತಾಲೂಕಲ್ಲಿ ನ್ಯಾಮತಿ ಒಂದು ಕೊಡ್ಬೇಕಾಗುತ್ತೆ ನಾವು. ಅದು ಎಲ್ಲ ಇಲಾಖೆಗೆ ಇನ್ನೂ ಅದು ಯಾವಾಗಂತ ಡಿಸೈಡ್ ಆಗಿಲ್ಲ. ನ್ಯಾಮತಿ ತಾಲೂಕಲ್ಲಿ ಒಂದು ಇದೇ ರೀತಿ ಮಾಕ್ ಡ್ರಿಲ್ ಅಣುಕು ಪ್ರದರ್ಶನ ಕೊಡಿ ಅಂತ ಕೇಳಿದ್ದಾರೆ. ಇಲಾಖೆ ಮಟ್ಟದ ಅಧಿಕಾರಿಗಳನ್ನ ನಾವು ಅವರ ಅನುಮತಿ ತಗೊಂಡು ಅಲ್ಲೂ ಸಹ ನಮ್ಮ
ಕಳೆದ 3 ತಿಂಗಳಿಂದ ರಾಷ್ಟ್ರದಲ್ಲಿ, ಅದು ವಿಶೇಷವಾಗಿ ನಮ್ಮ ಪಾಕಿಸ್ತಾನದ ಬಾರ್ಡರಲ್ಲಿ, ಕಾಶ್ಮೀರ ಭಾಗದಲ್ಲಿ ಏನೇನು ಅನಾಹುತ ಆಗಿದೆ ನಾವೆಲ್ಲ ಪತ್ರಿಕೆಯಲ್ಲಿ ನೋಡಿದ್ವಿ, ಟಿವಿ ನೋಡಿದ್ವಿ. ಈಗಾಗಲೇ ನಮ್ಮ ದೇಶದ ಯೋಧರು ತಕ್ಕ ಉತ್ತರವನ್ನು ಕೊಟ್ಟು ಇವತ್ತು ಅವರನ್ನು ಹಿಮ್ಮೆಟ್ಟಿಸಿ ಅವರೇ ಸರೆಂಡರ್ ಆಗಿ, ಅಂದ್ರೆ ಅವರೇ ನಮ್ಮನ್ನು ರಕ್ಷಣೆ ಮಾಡ್ರಿ ಅಂತೇಳಿ ಅಮೆರಿಕದ ಮೂಲಕ ಇನ್ಫ್ಲುಯೆನ್ಸ್ ಮಾಡಿ ಇವತ್ತು ಯುದ್ಧವನ್ನ ಬಂದ್ ಮಾಡ್ತಕ್ಕಂಥ ಸ್ಥಿತಿ. ಅಂದ್ರೆ ನಮ್ಮ ದೇಶದ ಸೈನಿಕ ಎಷ್ಟು ಸಮರ್ಥ ಇದೆ ತೋರಿಸ್ಕೊಡ್ತೇವೆ. ಇದು ವಿಶ್ವಕ್ಕೆ ಗೊತ್ತಾಗಿದೆ. ಆದ್ರೂ ಸಹ ನಾವು ದೇಶ ದೃಷ್ಟಿಯಿಂದ ಎಚ್ಚರಿಕೆ ಇರಬೇಕು ಅಂತೇಳಿ ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲಿ, ತಾಲೂಕಲ್ಲಿ ಇಂತಹ ಪ್ರಕರಣ ಆದ ಎಲ್ಲೋ ಬಂದು ಈ ತಂತ್ರಜ್ಞಾನ ಬಹಳ ಇರ್ತದೆ.
Incoming voice call from plus.
ಈಗ 3000 ಕಿಲೋಮೀಟರ್ ದೂರದಿಂದನೇ ಬಾಂಬ್ ಹಾಕೋದು, ಅಂತಹ ವಿಜ್ಞಾನ ಇರೋದ್ರಿಂದ ಆದಷ್ಟು ಜನರಲ್ಲಿ ಸಾಮಾನ್ಯ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಸರ್ಕಾರ ಮಾಡಿ. ಅದೇ ರೀತಿ ನಮ್ಮ ತಾಲೂಕು ಆಡಳಿತ ಇವತ್ತೆಲ್ಲ ಇಲಾಖೆ ಸಹಕಾರದಿಂದ ಅಣುಕು ಪ್ರದರ್ಶನವನ್ನು ಸಾರ್ವಜನಿಕರಿಗೆ ಒಂದು ಅವೇರ್ನೆಸ್ ಮೂಡ್ತಕ್ಕಂಥ ಕೆಲಸವನ್ನು ಮಾಡಿ. ಅದಕ್ಕೋಸ್ಕರ ತಾಲೂಕು ಆಡಳಿತಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಯು ಸಹ ದೇಶದ ಜನತೆ ಪರವಾಗಿ ಅವ್ರಿಗೂ ಅಭಿನಂದಿಸ್ತೀನಿ. ನಾನು ಜನತೆಗೂ ಅಭಿನಂದಿಸ್ತೀನಿ, ಆ ಯೋಧರಿಗೂ ಸಹ ಅಭಿನಂದಿಸಿ, ನಿಮಗೂ ಸಹ ಅಭಿನಂದಿಸಿ.